ಅವನು ಅನಿಸ್ತಾ ಇದಲ್ಲ ನಲ್ವತ್ತು ವರ್ಷ ವಹಿಸಿ ಬಂದಿದೆ ಇನ್ನೂ ದುರಸ್ತ ಆಗಿಲ್ಲ ಹೀಗೆ ಇರಬೇಕು ನಿಮ್ಗೆ ಕೊಡೋದನ್ನ ಅವ್ರಿಗೆ ನಾವು ಸಂಪೂರ್ಣ ಮುಕ್ತಿ ಮಾಡ್ಕೊಡೋಣ ಅಂತ ಒಂದು ಟ್ರಾನ್ಸ್ಪರಂಟ್ ಸಿಸ್ಟಮ್ ತಗೊಂಡ್ ಬಂದ್ರೆ ನಿಮಗೆ ಎಣ್ಣೆ ಇಳಿಸೋದಿಲ್ಲ ಯಾಕೆಂದ್ರೆ ನಿಮ್ಗೆ ಪವರ್ ಇರಬೇಕು ಗೋಮಾಳ ಎಕ್ಸೆಸ್ ಅಂತ ನೀವ್ ಹೇಳಿದ್ರೆ ಎಕ್ಸೆಸ್ ಶಾರ್ಟೇಜ್ ಅಂತ ನೀವ್ ಹೇಳಿದ್ರೆ ಶಾರ್ಟೇಜ್ ಅದಕ್ಕೆ ಯಾವ ಮಾನದಂಡ ಇರಬಾರ್ದು ಟ್ರಾನ್ಸ್ಪರೆನ್ಸಿ ಇರಬಾರ್ದು ಬೇಕಾದವ್ರಿಗೆ ಸಾಗುವಳಿ ಮಾಡಿ ಹಿಂದೆ ಇರಲಿ ಯಾವ ತುಮಕೂರು ತಗೊಂಡ್ಬಂದು ಕಡೂರಲ್ಲಿ ಗ್ರಾಂಟ್ ಮಾಡೋದು ಕಡೂರೊಂದಿಗೆ ತಗೊಂಡ್ ಬಂದ್ಬಿಟ್ಟು ಚಿತ್ರದುರ್ಗದಲ್ಲಿ ಗ್ರಾಂಟ್ ಮಾಡೋದು ಎಲ್ಲ ಸ್ವಚ್ಛಾಚಾರ ಇಟ್ಕೊಳ್ಬೇಕು ನಿಮಗೆ ಆವಾಗ ಎಲ್ಲ ಒಳ್ಳೇದು ಈಗ ಟ್ರಾನ್ಸ್ಪರೆನ್ಸಿ ಅಕೌಂಟಬಿಲಿಟಿ ಪ್ಲಸ್ ಜನಕ್ಕೆ ಪಬ್ಲಿಕ್ ಗೆ ಕನ್ವೀನಿಯನ್ಸ್ ದೃಷ್ಟಿಯಿಂದ ಮಾಡಿದ್ರೆ ತಪ್ಪು ಸುಮಾರು ಎಲ್ಲರೂ ಅಲ್ಲ ಏನು ರೆವಿನ್ಯೂ ಆಫೀಸರ್ಸ್ ಇದ್ದಾರೆ ಯಾಕೆ ಮಾಡ್ಕೊಟ್ಟಿಲ್ಲ ನೀವು ನಲ್ವತ್ತು ವರ್ಷ ಇದೆ ಗ್ರಾಂಟ್ ಮಾಡಿದ ಇವತ್ತಿಗೂ ಯಾಕೆ ದುರಸ್ತಿ ಮಾಡಿಕೊಟ್ಟಿಲ್ಲ ನೂರು ಎಕರೆ ಗ್ರಾಂಟ್ ಆಗಿದೆ ಯಾರು ಮಾಡ್ಕೊಳ್ತಾರು ನಿಮ್ಗೆ ಅವತ್ತು ಇರ್ಲಿಲ್ವಾ ಕಿವಿ ಇರ್ಲಿಲ್ವಾ ಫೀಲ್ಡ್ ಹೋಗಿ ವೆರಿಫಿಕೇಶನ್ ಮಾಡಬೇಕು ಅಂತ ಜ್ಞಾನ ಇರ್ಲಿಲ್ವಾ ರೂಲ್ಸ್ ಇರ್ಲಿಲ್ವಾ ಐವತ್ತು ಎಕರೆ ಇರೋ ಕಡೆ ನೂರ ಎಕರೆ ಗ್ರಾಂಟ್ ಮಾಡಿದ್ದೀರಾ ನನಗೆ ಕೇಳ್ತಾರೆ ಜನ ಯಾವ್ರಿ ಮಾಡಿದವರು ನೀವೇ ನೀವು ಮಾಡಿದ ತಪ್ಪಿಗೆ ನಮಗೆ ಆಗ್ಲಿ ಅಂತ ಕೇಳ್ತಾರೆ ಏನು ಉತ್ತರ ಇವತ್ತು ಇದರ ಮುಖಾಂತರ ನಾವು ಬೌಂಡ್ರಿ ಸೊಲ್ಯೂಷನ್ ಟು ಆಲ್ಮೋಸ್ಟ್ ಮೆಜಾರಿಟಿ ಆಫ್ ದ ಪ್ರಾಬ್ಲಮ್ ಒಂದು ಬಾರಿ ಅವರಿಗೆ ಗ್ರಾಂಟ್ ಆದರೆ ಸರ್ವೆ ಸ್ಕೆಚ್ ಇಸಾ ನಂಬರ್ ಆರ್ ಟಿ ಸಿ ರಿಜಿಸ್ಟರ್ಡ್ ಡಾಕ್ಯುಮೆಂಟ್ ಡಿಜಿಟಲ್ ಗ್ರಾಂಟ್ ಸರ್ಟಿಫಿಕೇಟ್ ಎಲ್ಲಾನು ಆಗಿ ಅವರು ನಾಳೆ ದಿನ ನಮ್ಮ ಮನೆ ಬಾರು ಆ ಆತನ ಮಾಡ್ಕೊಡ್ತಾ ಇದ್ದೆ ಇದು ನಮ್ಮಲ್ಲಿ ಕೆಲವು ಇಷ್ಟ ಇಲ್ಲ ಯಾಕಂದ್ರೆ ಸ್ವೇಚ್ಛಾಚಾರ ಇರ್ಬೇಕಲ್ಲ ಸ್ವಾತಂತ್ರ್ಯ ಬೇರೆ ಸ್ವೇಚ್ಛಾಚಾರ ಬೇರೆ ದಯವಿಟ್ಟು ಅದನ್ನು ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಳಿ ನೀವು ಕರೆಕ್ಟ್ ಆಗಿ ಮಾಡಿದ್ರೆ ಆ ಜನಕ್ಕೆ ಎಷ್ಟು ಮುಕ್ತಿ ಸಿಗುತ್ತೆ ಅನ್ನೋದನ್ನು ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಳಿ ಅದ್ರ ಬಗ್ಗೆ ಯಾರು ನೀವು ಮಾತಾಡೋದಿಲ್ಲ ಅದ್ರ ಅನುಕೂಲ ಯಾರು ಒಬ್ರು ಬಾಯ್ಬಿಟ್ಟು ಮಾತಾಡಿಲ್ಲ ತೊಂದರೆಗಳು ಮಾತ್ರ ಹೇಳ್ತಾರೆ ತೊಂದರೆ ಏನು ಟ್ರಾನ್ಸ್ಫರ್ ಹಾಗಾದ್ರೆ ತೊಂದರೆ ಇದ್ರೆ ಗುಂಡ್ಲುಪೇಟೆ ತಾಲೂಕಲ್ಲಿ ಜೂನ್ ಅಲ್ಲಿ ಡಿಸ್ಪೋಸ್ ಆಗಿದೆ ಅವ್ರಿಗೆ ತೊಂದರೆ ಇಲ್ವಾ ಅವ್ರಿಗೆ ಇವರು ಬೇರೆ ಆಕೆ ಮಾಡಿಕೊಂಡಿದ್ದಾರೆ ಅಥವಾ ಆತ್ಮಿಕ ವಿನಾಯಕಿ ಕೊಟ್ಟಿದ್ದಾರೆ ಮಾಡ್ಲಿಕ್ಕೆ ಆಗುತ್ತೆ ನಿಮ್ಗೆ ಮಾಡ್ಲಿಕ್ಕೆ ಆಗಲ್ಲ ಅಕೌಂಟೆಬಿಲಿಟಿ ಟ್ರಾನ್ಸ್ಪರೆನ್ಸಿ ಬಂದ್ರೆ ನಮ್ಮ ಆಗೋದಿಲ್ಲ ಪ್ಲೀಸ್ ಸ್ವಲ್ಪ ಬದಲಾವಣೆ ಯಾಕೆಪ್ಪ ಅದು ಇಟ್ಟು ಸಾಕು ನಮಗೂ ಸಾಕಾಗುತ್ತೆ ನಮ್ಮ ಕಾರ್ಟಂಗ್ ಒಂದು ಇತಿ ಇದೆ ಆರ್ ಸಿ ಓರ್ ಹೇಳಿದ್ದನ್ನು ದಯವಿಟ್ಟು ಗಮನದಲ್ಲಿ ಇಟ್ಕೊಳ್ಳಿ ನಾನು ಅದನ್ನ ಅವರು ನಿಮಗೆ ಪಾಯಿಂಟೆಡ್ ಆಗಿ ಹೇಳಿಲ್ಲ ಬಟ್ ತಾಳ್ಮೆಗೆ ನಮ್ದು ತಲೆ ಕೆಟ್ಟ ಆಮೇಲೆ ತಾಳ್ಮೆಗೆ ನೀವು ಗೌರವ ಕೊಡ್ಲಿಲ್ಲ ಒಳ್ಳೆ ನಿಮಗೆ ಗೌರವ ಕೊಟ್ಟಿದ್ದಕ್ಕೆ ನೀವು ಗೌರವ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಬೇರೆ ತರ